ಹಲೋ ನಮಸ್ಕಾರ ಸ್ನೇಹಿತರೆ, ಇಂದಿನ ದಿನಗಳಲ್ಲಿ ನಾವು ಕಾಮನ್ ಆಗಿ ಪಿಂಪಲ್ಸ್ ಅನ್ನೋದನ್ನ ಪ್ರತಿಯೊಬ್ಬರಲ್ಲೂ ನೋಡ್ತೇವೆ. ನಮ್ಮ ಮುಖದಲ್ಲಿ ಯಾಕಾದ್ರೂ ಪಿಂಪಲ್ಸ್ ಬಂತು ಅಂತ ಅವರು ತುಂಬಾ ಮುಜುಗರಕ್ಕೀಡಾಗ್ತಾರೆ. ಹಾಗಾಗಿ ನಾನು ಕೆಲವೊಂದು ಟಿಪ್ಸ್ಗಳನ್ನ ಹೇಳ್ತೀನಿ. ಈ ಟಿಪ್ಸ್ಗಳನ್ನ ನಿಮ್ಮ ಲೈಫ್ ಸ್ಟೈಲಲ್ಲಿ ರೂಢಿ ಮಾಡ್ಕೊಳ್ಳಿ. ರೂಢಿ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಮುಖದಲ್ಲಿ ಪಿಂಪಲ್ಸ್ ಮಾಯ ಆಗೋಗುತ್ತೆ, ಕಲೆಗಳು ಕೂಡ ಇರೋದಿಲ್ಲ. ನಾನು ಹೇಳುವಂಥ ಕೆಲವೊಂದು ಟಿಪ್ಸ್ಗಳಲ್ಲಿ ಮೇನ್ ಕಾಮನ್ ಆಗಿ ನಾವು ತಿನ್ನುವಂಥ ಆಹಾರ, ನಾವು ತಿನ್ನುವಂಥ ಆಹಾರದಲ್ಲಿ ನಿದಲ ನಿಧಾನವಾಗಿ ಬದಲಾವಣೆ ಮಾಡ್ಕೋಬೇಕು ಸ್ನೇಹಿತರೆ. ಹೇಗೆ ಅಂದರೆ ಆಯಿಲಿ ಫುಡ್ ಮತ್ತು ಜಂಕ್ ಫುಡ್, ಬೇಕ್ರಿ ಫುಡ್ಸ್ ಮತ್ತು ಸಾಫ್ಟ್ ಡ್ರಿಂಕ್ಸ್ ಇವನ್ನೆಲ್ಲ ಆದಷ್ಟು ಕಡಿಮೆ ಮಾಡ್ತಾ ಬನ್ನಿ. ಯಾಕಂದರೆ ಇವೆಲ್ಲ ನಮಗೆ ತುಂಬಾನೇ ಅಂದರೆ ತುಂಬಾನೇ ಒಳ್ಳೆಯದಲ್ಲ ಇವೆಲ್ಲ. ಹಾಗಾಗಿ ನಾನು ಹೇಳುವಂಥದ್ದು ಏನಂದರೆ, ಆದಷ್ಟು ಮನೆಯಲ್ಲೇ ಪ್ರಿಪೇರ್ ಮಾಡಿರುವಂಥ ಫುಡ್ನ ತಿನ್ನಿ. ಅದರಲ್ಲೂ ಆಯಿಲ್ ಕಂಟೆಂಟ್ ಆಯಿಲ್ ಕಂಟೆಂಟ್ ಇರುವಂಥ ಫುಡ್ಗಳನ್ನ ಸ್ವಲ್ಪ ಕಡಿಮೆ ಮಾಡಿ. ನೀವು ತಿನ್ನಬಾರ್ದು ಅಂತ ಹೇಳ್ತಾ ಇಲ್ಲ, ತಿನ್ನಿ. ಒಂದು ಫಿಫ್ಟೀನ್ ಡೇಸಿಗೋ ಮಂತ್ ಈಗ ಈ ಥರ ತಿನ್ಕೊಳ್ಳಿ. ಹಾಗೆ ಹೆಚ್ಚಾಗಿ ನೀರನ್ನು ಕುಡೀರಿ. ನಮ್ಮ ಮನೆಗಳಲ್ಲಿ ದಿನನಿತ್ಯ ಹೇಳ್ತಾ ಇರ್ತಾರೆ, ತುಂಬ ನೀರು ಕುಡಿ, ನೀರು ಕುಡಿ ಅಂತ. ಯಾಕಂದರೆ ನಮ್ಮ ನೀರು ಕುಡಿಯೋದ್ರಿಂದ ನಮ್ಮ ದೇಹಕ್ಕೆ ಅಲ್ಲದೆ, ನಮ್ಮ ಸ್ಕಿನ್ನಿಗಲ್ಲದೆ, ನಮ್ಮ ಹೇರ್ ಪ್ರತಿಯೊಂದಕ್ಕೂ ತುಂಬ ಒಳ್ಳೇದಿದೆ ಸ್ನೇಹಿತರೆ. ನಾವು ಜಾಸ್ತಿ ನೀರು ಕುಡಿಯೋದ್ರಿಂದ ನಮ್ಮ ಸ್ಕಿನ್ನು ನಮ್ಮ ಸ್ಕಿನ್ನು ತುಂಬ ಹೈಡ್ರೇಟ್ ಆಗಿರುತ್ತೆ. ಈ ಹೈಡ್ರೇಟ್ ಆಗಿರೋದ್ರಿಂದ ಈ ನಮ್ಮ ಮುಖದಲ್ಲಿ ಆಗಿರ್ಬೋದು, ನಮ್ಮ ಸ್ಕಿನ್ ಪೋರ್ಸ್ಗಳಲ್ಲಿ ಇರುವಂಥ ಡಸ್ಟ್ ಪಾರ್ಟಿಕಲ್ಸ್ ಇರ್ಬೋದು, ಏನೇ ಒಂಥರ ಏನೇ ಒಂದು ಇದ್ರೂ ಅದನ್ನು ಬೆವ್ರ ಮೂಲಕ ನಮ್ಮ ಬಾಡಿಯಿಂದ ಹೊರಗೆ ಹೋಗುತ್ತೆ ಸ್ನೇಹಿತರೆ. ಹಾಗೆ ನಾವು ಪ್ರತಿದಿನ ಕೆಲಸ ಅಂತ ಅಥವಾ ಕಾಲೇಜ್, ಸ್ಕೂಲ್ ಅಂತ ಈ ಥರ ಪ್ರತಿಯೊಬ್ಬರು ಕೂಡ ಹೊರಗಡೆ ಹೋಗ್ತಾರೆ. ಹೊರಗಡೆ ಹೋಗೋದ್ರಿಂದ ತುಂಬ ಪೊಲ್ಯೂಷನ್ನಿಂದ ಅಲ್ಲಿನ ಡಸ್ಟ್ ಪಾರ್ಟಿಕಲ್ಸ್, ಧೂಳಿನ ಕಣಗಳು ನಮ್ಮ ಮುಖದ ಮೇಲೆ, ನಮ್ಮ ಸ್ಕಿನ್ ಮೇಲೆ ಬಂದು ಕೂರೋದ್ರಿಂದ ಅದು ನಿಧಾನವಾಗಿ ನಮ್ಮ ಮುಖದಲ್ಲಿ ಪಿಂಪಲ್ಸ್ನ ಉಂಟು ಮಾಡಿ ಕಲೆಗಳನ್ನ ಉಂಟು ಮಾಡುತ್ತೆ. ಹೀಗಾಗಿ ನೀವು ನಿಮ್ಮ ತ್ವಚೆಗೆ ತಕ್ಕಂತೆ ಉತ್ತಮವಾದ ಒಂದು ಫೇಸ್ ವಾಶ್ ಫೇಸ್ ವಾಶ್ನ ಬಳಸಿ. ಈ ಫೇಸ್ ವಾಶ್ ಬಳಸೋದ್ರಿಂದ ನಿಮಗೆ ತುಂಬ ಉಪಯೋಗ ಇರುತ್ತೆ. ಯಾಕಂದರೆ ಇದನ್ನು ಆಲ್ಮೋಸ್ಟು ಮಾರ್ನಿಂಗ್ ಬೆಳಿಗ್ಗೆ ಎದ್ದ ತಕ್ಷಣ ಬಳಸಿ, ಪ್ಲಸ್ ಮತ್ತು ನೀವು ರಾತ್ರಿ ಮಲಗುವಾಗ ಬಳಸಿ. ಯಾಕಂದರೆ ನೀವು ನಿಮ್ಮ ಮುಖದಲ್ಲಿರುವಂತಹ ಒಂದು ಧೂಳಿನ ಕಣ ಇರ್ಬೋದು, ಏನೇ ಇರ್ಬೋದು, ಅದನ್ನು ಫೇಸ್ ವಾಶ್ ಮಾಡೋದ್ರಿಂದ ಅದು ಆಲ್ಮೋಸ್ಟ್ ಏಯ್ಟಿ ಪರ್ಸೆಂಟ್ ಹೊರಗಡೆ ಬರುತ್ತೆ. ಈ ಹೀಗೆ ನೀವು ಇದ್ರ ಜೊತೆಗೆ ನಿಮ್ಮ ನಿಮಗೆ ಸಮಯ ಇದ್ದಾಗ ನೀವು ದಿನದಲ್ಲಿ ಅಥವಾ ಯಾವಾಗಾದರೂ ನಿಮಗೆ ಬೆಳಿಗ್ಗೆನೋ ರಾತ್ರಿನೋ ಯಾವಾಗ ಫ್ರೀ ಇರ್ತೀರೋ ಆವಾಗ ಆ ಟೈಮಲ್ಲಿ ನಾನು ಹೇಳುವಂಥ ಒಂದು ಫೇಸ್ ಪ್ಯಾಕ್ನ ಬಳಸಿ. ಈ ಫೇಸ್ ಪ್ಯಾಕು ತುಂಬ ಏನು ಹೊರಗಡೆ ದುಡ್ಡು ಕೊಟ್ಟು ತೊಗೋಬೇಕು ಅನ್ನೋದೇನಿಲ್ಲ, ನಮ್ಮ ಮನೆಯಲ್ಲೇ ಪ್ರತಿದಿನ ನಮ್ಮ ಕಣ್ಣೆದುರುಗಡೆ ಇರುವಂಥ ಐಟಮ್ಸೇ ನಮಗೆ ಬೇಕಾ. ಈ ಫೇಸ್ ಪ್ಯಾಕಿಗೆ ಈ ಫೇಸ್ ಪ್ಯಾಕಿಗೆ ಬೇಕಾಗಿರೋ ಸಾಮಗ್ರಿಗಳು ಒಂದು ನಾಲ್ಕು ಚಮಚ ಕರ್ಡ್ ಅಂದರೆ ಮೊಸರು, ಮತ್ತು ಅದ್ರ ಜೊತೆಗೆ ನಿಂಬೆಹಣ್ಣಿನ ರಸ ಒಂದು ಸ್ಪೂನ್, ಹಾಗೆ ಅರ್ಧ ಚಮಚ ಅರಿಶಿನ ಪೌಡರ್, ಅರಿಶಿನ ಪುಡಿ. ಇದನ್ನು ಮೂರನ್ನು ಮಿಕ್ಸ್ ಮಾಡ್ಕೊಳ್ಳಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ಮಿಕ್ಸ್ ಮಾಡಿ ಇದನ್ನೊಂದು ಒಂದು ತಿಕ್ ಪೇಸ್ಟಾಗಿ ಮಾಡ್ಕೊಳ್ಳಿ. ಪೇಸ್ಟಾಗಿ ಮಾಡ್ಕೊಂಡು ಈ ಪೇಸ್ಟ್ನ ನಿಮ್ಮ ಮುಖಕ್ಕೆ ಅಪ್ಲೈ ಮಾಡಿ. ಅಪ್ಲೈ ಮಾಡೋ ಅಪ್ಲೈ ಮಾಡಿ ನಿಮಗೆ ಟೈಮ್ ಇದ್ದರೆ ಒಂದು ಟ್ವೆಂಟಿ ಮಿನಿಟ್ಸ್ ತರ್ಟಿ ಮಿನಿಟ್ಸ್ ಬಿಡಿ. ಆದಷ್ಟು ನಿಮ್ಮ ಮುಖದಲ್ಲಿ ಡ್ರೈ ಆಗಬೇಕದು, ಡ್ರೈ ಆಗೋ ತನಕ ಬಿಡಿ. ಈ ಥರ ಬಿಡೋದ್ರಿಂದ ನಿಮ್ಮ ಮುಖದಲ್ಲಿರುವಂತಹ ಒಂದು ಸ್ವಲ್ಪ ಡೆಡ್ ಸ್ಕಿನ್ ಇರ್ಬೋದು ಅಥವಾ ಏನೇ ಬ್ಲ್ಯಾಕ್ ಹೆಡ್ಸ್ ವೈಟ್ ಇವೆಲ್ಲ ಒಂದು ಒಂದು ಕ್ಲಿಯರ್ ಆಗುತ್ತೆ. ಒಂದು ಕ್ಲಿಯರ್ ಸ್ಕಿನ್ ಆಗಿ ನಮಗೆ ನೋಡ್ತೇವೆ ನಾವು. ಇದನ್ನು ಡ್ರೈ ಆದಮೇಲೆ ನಾರ್ಮಲ್ ವಾಟರಲ್ಲಿ ವಾಶ್ ಮಾಡ್ಕೊಳ್ಳಿ. ಹಾಗೆ ಇದ್ರ ಜೊತೆಗೆ ಇದಕ್ಕೆ ಪವರ್ಫುಲ್ ಆಗಿರೋ ಒಂದು ಪಿಂಪಲ್ಸ್ಗೆ, ಈ ತುಂಬ ಪಿಂಪಲ್ಸ್ ಆಗಿರತ್ತೆ ಅಥವಾ ತುಂಬ ಪಿಂಪಲ್ಸ್ ಆಗಿರಲಿ ಯಾರೇ ಆಗಿರಲಿ, ಕಾಮನ್ ಆಗಿ ನಿಮ್ಮ ಲೈಫ್ ಸ್ಟೈಲಲ್ಲಿ ಇದೊಂದನ್ನು ರೂಢಿ ಮಾಡ್ಕೊಳ್ಳಿ. ಇದು ಇದು ನಮ್ಮ ಇಂಡಿಯಾದಲ್ಲೇ ಮಸಾಲೆ ಪದಾರ್ಥಗಳಲ್ಲಿ ತುಂಬ ಒಂದು ಶ್ರೇಷ್ಠವಾದದ್ದು, ಎಲ್ಲದಕ್ಕೂ ಉಪಯೋಗ ಆಗುವಂತಹ ಕಾಯಿ ಇದು ಜಾಯಿಕಾಯಿ ಅಂತ. ಈ ಜಾಯಿಕಾಯಿಯಲ್ಲಿ ಜಾಯಿಕಾಯಿ ನಿಮ್ಮ ಹತ್ತಿರದ ಸ್ಯಾಬ್ಜನ್ ಸ್ಟೋರ್ಗಳಲ್ಲಿ ಯಾವುದೇ ಒಂದು ಸಣ್ಣ ಪುಟ್ಟ ಬಜಾರ್ಗಳಲ್ಲಿ ಸಿಗತ್ತೆ ನಿಮಗೆ. ಜಾಯಿಕಾಯಿ ಅಂತ ಕೇಳಿದ್ರೆ ಕೊಡ್ತಾರೆ. ಏನಿಲ್ಲ ಫ್ರೆಂಡ್ಸ್, ಒಂದು ಜಾಯಿಕಾಯಿ ಬೆಲೆ ಒಂದು ಟೆನ್ ರುಪೀಸ್ ಅಥವಾ ಏಯ್ಟ್ ರುಪೀಸ್ ಹೀಗಿರತ್ತೆ. ಒಂದು ಜಾಯಿಕಾಯಿ ತಗೊಳ್ಳಿ. ಆ ಒಂದು ಜಾಯಿಕಾಯಿ ತೊಗೊಂಡ್ರೆ ನಿಮಗೆ ಒಂದು ಮಂತ್ ಆದ್ರು ಬಂದೇ ಬರುತ್ತೆ. ಒಂದು ಮಂತ್ ಮೇಲೆ ಅಲ್ಲ, ಒಂದು ಮಂತ್ ಟೂ ಮಂತ್ಸೇ ಬರುತ್ತೆ ನೀವು, ಆಯಿತಾ? ಒಂದು ಜಾಯಿಕಾಯಿ ತೊಗೊಂಡು ಆ ಜಾಯಿಕಾಯಿ ಒಳಗೆ ಒಂದು ಬೀಜ ಇರತ್ತೆ. ಆ ಬೀಜನ ಒಂದು ಕಲ್ ಮೇಲೆ ತೇಯ್ಬೇಕು. ಈ ಗಂಧ ಹೇಗೆ ತೇಯ್ತಾರೋ ಆ ಥರ ತೇಯ್ದು ಅದ್ರ ಪೇಸ್ಟ್ನ ನೀವು ಪಿಂಪಲ್ಸ್ ಆಗಿರೋ ನಿಮ್ಮ ಫೇಸ್ ಮೇಲೆ, ಪಿಂಪಲ್ಸ್ ಆಗಿರೋ ಕಡೆನೇ ಅಪ್ಲೈ ಮಾಡಬೇಕು ಅಂತ ಏನಿಲ್ಲ, ನಿಮ್ಮ ಫೇಸ್ ಮೇಲೆ ಅಪ್ಲೈ ಮಾಡ್ಕೊಳ್ಳಿ. ನಿಮ್ಮ ಫೇಸ್ ಮೇಲೆ ಅಪ್ಲೈ ಮಾಡಿ ಅದೊಂದು ಸ್ವಲ್ಪ ಆ ಕ್ಷಣಕ್ಕೆ ಒಂದು ಟೂ ಮಿ ಒಂದು ಟೂ ಮಿನಿಟ್ಸು ಅದೊಂದು ಸ್ವಲ್ಪ ಇದಾಗತ್ತೆ, ಉರಿಯತ್ತೆ. ಹಂಗಂತ ನೀವು ಅದನ್ನು ಇದು ಮಾಡ್ಕೊಳಕ್ಕೆ ಹೋಗ್ಬೇಡಿ, ವಾಶ್ ಮಾಡ್ಕೊಳಕ್ಕೆ ಹೋಗ್ಬೇಡಿ, ಅದೇನೂ ಆಗಲ್ಲ. ನೀವು ಒಂದು ಸ್ವಲ್ಪ ಅದನ್ನು ಹಚ್ಕೊಂಡು ಒಂದು ಸ್ವಲ್ಪ ಒಂದು ಟೆನ್ ಮಿನಿಟ್ಸ್ ಫಿಫ್ಟೀನ್ ಮಿನಿಟ್ಸ್ ಬಿಡಿ, ಅದೊಂದು ಸ್ವಲ್ಪ ಡ್ರೈ ಆಗುತ್ತೆ. ಡ್ರೈ ಆದಮೇಲೆ ಅದನ್ನು ಫೇಸ್ನ ನಾರ್ಮಲ್ ವಾಟರಲ್ಲಿ ವಾಶ್ ಮಾಡ್ಕೊಳ್ಳಿ. ಈ ಥರ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಸ್ಕಿನ್ ತುಂಬ ಹೆಲ್ತಿಯಾಗಿರುತ್ತೆ. ನಾನು ಹೇಳಿರೋವಂಥ ಟಿಪ್ಸ್ನ ನೀವು ಈ ದಿನದಿಂದನೇ, ಈ ಕ್ಷ ಈ ದಿನದಿಂದನೇ ಈ ವಿಡಿಯೋ ನೋಡಿದ ತಕ್ಷಣವೇ ಸ್ಟಾರ್ಟ್ ಮಾಡಿದ್ರಿ ಅಂದರೆ ನೀವೇ ನನಗೆ ಕಮೆಂಟ್ ಮಾಡ್ತೀರಾ, ಬ್ರೋ ನನ್ನ ಪಿಂಪಲ್ಸ್ ಕಡಿಮೆ ಆಗ್ತಿದೆ ಮತ್ತು ಕಲೆಗಳು ಕೂಡ ಹೋಗ್ತಿದೆ ಅಂತ ನೀವೇ ನನಗೆ ಕಮೆಂಟ್ ಮಾಡ್ತೀರಾ.